ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೊಡ್ತೀನಿ. ಸ್ನೇಹಿತರೆ, ಈಗ ಇವತ್ತು ಇನ್ನೊಂದು ಪ್ರಶ್ನೆ ಪತ್ರಿಕೆಯನ್ನು ನಾನು 9ನೇ ತರಗತಿಯ ಗಣಿತದಲ್ಲಿ ಪೋಸ್ಟನ್ನು ಮಾಡ್ತಾ ಇದ್ದೀನಿ. ನಿಮ್ಮ FA 1 ಅಂದರೆ ರೂಪನಾತ್ಮಕ ಮೌಲ್ಯಮಾಪನ 1, ಅದನ್ನೇ ಸಾಧನಾ ಪರೀಕ್ಷೆ 1 ಅಂತಲೂ ಕೂಡ ಕರಿತೀವಿ. ಸೊ ಆಲ್ರೆಡಿ ಆ ಕ್ವಶನ್ ಪೇಪರು ಮತ್ತು ಈ ಕ್ವಶನ್ ಪೇಪರ್ಗಳನ್ನು ಸಾಲ್ವ್ ಮಾಡಿದರೆ ಸಾಕು, ಈ ಥರದ ಕ್ವಶನ್ಸ್ಗಳೇ ನಿಮ್ಮ ಎಕ್ಸಾಮಲ್ಲಿ ಕೇಳ್ತಾರೆ. ಯಾಕಂದರೆ ಇದು ಪ್ಯಾಟರ್ನ್ ಸೇಮ್ ಬರ್ತದೆ, ಬಟ್ ಸ್ವಲ್ಪ ಅಂಕಿ ಸಂಖ್ಯೆಗಳನ್ನು ಚೇಂಜ್ ಮಾಡ್ಬೋದು ಅಥವಾ ಎಸ್ it is ಕ್ವಶನ್ಸ್ಗಳ ಸಹಿತನೂ ಬರ್ಬೋದು. ಬಟ್ ಈ ಕ್ವಶನ್ ಚೆನ್ನಾಗಿ ಪ್ರಿಪೇರ್ ಮಾಡಿದರೆ ಸೊ ಖಂಡಿತವಾಗಿ ನಿಮಗೆ ಇದೇ ಮಾದರಿ ಪ್ರಶ್ನೆಗಳು ಸಿಕ್ಕಿ ಹೆಚ್ಚು ಅಂಕಗಳನ್ನು ಪಡೀಲಿಕ್ಕೆ ಸಹಾಯ ಆಗ್ತದೆ. ಮೊದಲೇದೊಂದು ಕ್ವಶನ್ ಪೇಪರ್ ಸಾಲ್ವ್ ಮಾಡಿ, ಇದು ಒಂದು ಕ್ವಶನ್ ಪೇಪರ್ ಸಾಲ್ವ್ ಮಾಡಿ, ಎರಡು ಕ್ವಶನ್ ಪೇಪರ್ ಸಾಲ್ವ್ ಮಾಡಿದ್ರೆ ಖಂಡಿತವಾಗಿ ನಿಮಗೆ ಯೂಸ್ ಆಗ್ತದೆ. ನಾವು 9ನೇ ತರಗತಿಯ ಎಲ್ಲ ವಿಷಯಗಳಲ್ಲಿ ನಿಮಗೆ FA question ಪೇಪರ್ಗಳನ್ನು ಪೋಸ್ಟ್ ಮಾಡಿದ್ದೀವಿ. ಸೊ ಅವುಗಳ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆಯಾ ವಿಷಯವಾರು ಇದ್ದಾವೆ, ಅವುಗಳನ್ನ ಒಂದ್ಸರಿ ಹೋಗಿ ಚೆಕ್ ಮಾಡಿ ನೋಡಿ ಅಂತ ಹೇಳ್ತಾ ಸೊ ನಾನು ವಿಡಿಯೋವನ್ನು ಶುರು ಮಾಡ್ತೀನಿ. ಮುಖ್ಯ ಪ್ರಶ್ನೆ 1, ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೆ 4 ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೆಯಿರಿ ಅಂತ ಇದೆ. 4 ಪ್ರಶ್ನೆಗಳು, ತಲಾ ಒಂದಕ್ಕೆ ಒಂದಂಕ, ಒಟ್ಟು 4 ಅಂಕ. ಪ್ರಶ್ನೆ 1, √5 ಒಂದು ಡ್ಯಾಶ್ ಸಂಖ್ಯೆಯಾಗಿದೆ ಅಂತ ಇದೆ. ಎ ಪೂರ್ಣ ಸಂಖ್ಯೆ, ಬಿ ಪೂರ್ಣಾಂಕ, ಸಿ ಭಾಗಲಬ್ಧ ಸಂಖ್ಯೆ, ಡಿ ವಾಸ್ತವ ಸಂಖ್ಯೆ. ಪ್ರಶ್ನೆ 2, 4√3ರ ಅಕರಣೀಕಾರಕ ಯಾವುದು? ಎ 4√3, ಬಿ √3, ಸಿ 12, ಡಿ 1. ಪ್ರಶ್ನೆ 3, ಈ ಕೆಳಗಿನವುಗಳಲ್ಲಿ ಯಾವುದು ಬಹುಪದೋಕ್ತಿ ಅಲ್ಲ ಅಂತ ಕೇಳಿದ್ದಾರೆ. A x cube minus 4xy plus 19, B x square minus 3x, C 5m raise to minus 4 minus 8m plus 5, D 8mn. ಪ್ರಶ್ನೆ 4, ಪಿ 5 ಮೈನಸ್ 8ರ ಅಂದರೆ ಪಿ ಆಫ್ 5 ಮೈನಸ್ 8ರ ಈ ಬಿಂದು ನಿರ್ದೇಶಾಂಕ ವ್ಯವಸ್ಥೆಯಲ್ಲಿ ಎಷ್ಟನೇ ಚತುರ್ಥಾಂಕದಲ್ಲಿ ಬರ್ತದೆ? A1, B2, C3, D4. ಕೆಳಗಿನ ಲೆಕ್ಕಗಳನ್ನ ಬಿಡಿಸಬೇಕು. ಪ್ರತಿಯೊಂದು ಲೆಕ್ಕಕ್ಕೆ 2 ಅಂಕ ಅಂತ ಹೇಳಿದ್ದಾರೆ. ಒಟ್ಟು 5 ಲೆಕ್ಕಗಳನ್ನು ನಿಮಗೆ ಕೊಟ್ಟಿದ್ದಾರೆ. ಒಟ್ಟಾರೆ ಪ್ರತಿಯೊಂದಕ್ಕೆ 2, ಟೋಟಲಿ 10 ಮಾರ್ಕ್. ಪ್ರಶ್ನೆ 6 ನೋಡಿ, 1.2727 ಅನ್ನು ಪಿ ಡಿವೈಡೆಡ್ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸ್ರಿ. ಪ್ರಶ್ನೆ 6, 1 ಭಾಗಿಸು 2 ಪ್ಲಸ್ √3 ಈ ಛೇದವನ್ನು ಅಕರಣೀಕರಿಸ್ರಿ, ಸುಲಭ ರೂಪಕ್ಕೆ ತನ್ನಿ. ನೆಕ್ಸ್ಟ್, ಈ ಕೆಳಗಿನ ಬಹುಪದೋಕ್ತಿಗಳನ್ನು ರೇಖಾತ್ಮಕ, ವರ್ಗ ಮತ್ತು ಘನ ಬಹುಪದೋಕ್ತಿಗಳಾಗಿ ವರ್ಗೀಕರಣವನ್ನು ಮಾಡಿ. X square plus x, x plus y cube plus 4, 1 plus x, 3t, r square, 7 x cube. 8ರಲ್ಲಿ ಈ ಕೆಳಗಿನ ಬಹುಪದೋಕ್ತಿಗಳ ಮೌಲ್ಯವನ್ನು ಕಂಡುಹಿಡಿಯಿರಿ. ಒಂದನೇದು P of y is equal to x square minus y plus y, P of 2 is equal to ಎಷ್ಟು? P of x is equal to x minus 1 plus x plus 1, P of 0 is equal to ಎಷ್ಟು?
ಎಸ್, 9ನೇ ಪ್ರಶ್ನೆ, ಈ ಕೆಳಗಿನ ಬಿಂದುಗಳನ್ನು ನಿರ್ದೇಶಾಂಕ ವ್ಯವಸ್ಥೆಯಲ್ಲಿ ಗುರುತಿಸಬೇಕು. P 2 3, Q -4 -5, R 6 -3, S -2 4. ಮೂರಂಕದ ಪ್ರಶ್ನೆಗಳು. ಪ್ರಶ್ನೆ ಸಂಖ್ಯೆ 10, ಕೆಳಗಿನ ಅಭಾಗಲಬ್ಧ ಸಂಖ್ಯೆಗಳನ್ನು ಸಂಖ್ಯಾ ರೇಖೆಗಳ ಮೇಲೆ ಗುರುತಿಸ್ರಿ. ಒಂದನೇದು √2, ಎರಡನೇದು √3. 11ನೇ ಪ್ರಶ್ನೆ, ಸೂಕ್ತವಾದ ನಿತ್ಯ ಸಮೀಕರಣವನ್ನು ಬಳಸಿ ಕೆಳಗಿನವುಗಳನ್ನು ವಿಸ್ತರಿಸಿರಿ. X plus 4 x plus 10 2a minus 3b cube ಅಂತಕ್ಕಂಥದ್ದಿದೆ. ಇಷ್ಟು ನೀವೇನು ಮಾಡಬೇಕಾಗಿತ್ತು, ಅವುಗಳನ್ನು ನಿತ್ಯ ಸಮೀಕರಣಗಳನ್ನು ಬಳಸಿ ವಿಸ್ತರಿಸಬೇಕಿತ್ತು. ಈ ಎರಡು ಕ್ವಶನ್ ಪೇಪರ್ಗಳನ್ನು ಚೆನ್ನಾಗಿ ಬಿಡಿಸ್ಕೊಡ್ರಿ, ಗಣಿತದ್ದು ಫಸ್ಟ್ ಹಾಕಿದ್ದು ಮತ್ತು ಈಗ ಹಾಕಿದ್ದು. ಸೊ ಖಂಡಿತವಾಗಿ ಇದೇ ಪ್ಯಾಟರ್ನಲ್ಲಿ ಕ್ವಶನ್ ಪೇಪರ್ ನಿಮಗೆ ಬರ್ತದೆ. ಸೊ ನಾನು ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.